ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ಲೇಬೇಕು. ಈ ಎರಡು ಕಂತುಗಳಿಗಾಗಿ ಜನರು ವೇಟ್ ಮಾಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಅಂದ್ರೆ ಬಿಜೆಪಿ ನಾಯಕರಾದಂತಹ ಆರ್ ಅಶೋಕ್ ಅವರು ಈ ಒಂದು ಅಪ್ಡೇಟ್ ಅನ್ನ ನ್ಯೂಸ್ಗಳಲ್ಲಿ ನಾವು ಕೇಳ್ತಾ ಇದೀವಿ. ಹೌದು ವೀಕ್ಷಕರೇ, ಇಲ್ಲಿ ಆರ್ ಅಶೋಕ್ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಕ್ಕಂಥದ್ದು ಯಾಕಪ್ಪ ಅಂದ್ರೆ, ಈಗಾಗಲೇ ನಿಮಗೆ ಹದಿನಾರನೇ ಕಂತಿನ ಹಣ ಆಲ್ಮೋಸ್ಟ್ ಕ್ಲಿಯರ್ ಆಗಿ ಹದಿನೇಳನೇ ಕಂತಿನ ಹಣ ಕೂಡ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭ ಆಗ್ಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ಹದಿನಾರನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ಸೊ ಎಲ್ಲ ನಾಯಕರು ಕೂಡ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಕೇಳಲಿಕ್ಕೆ ಆದಷ್ಟು ಟ್ರೈ ಮಾಡೇ ಮಾಡ್ತಾರೆ. ಸೊ ಅಂತದ್ರಲ್ಲಿ ಈಗ ಬಿಜೆಪಿ ನಾಯಕರಾದಂತಹ ಆರ್ ಅಶೋಕ್ ಅವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ಸರ್ಕಾರಕ್ಕೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ ಏನೇನ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸಿಎಂ ಅವರು ಕೂಡ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ನಮ್ಮ ಸಿಎಂ ಸಿದ್ದರಾಮಯ್ಯನವರು. ಸೊ ಹಾಗಾದ್ರೆ ಈ ಒಂದು ಹದಿನಾರನೇ ಕಂತಿನ ಹಣ ನಿಮಗೆ ಇನ್ನೂ ಕೂಡ ಜಮಾ ಆಗ್ತಾ ಇಲ್ವಾ, ಅಥವಾ ಆಗ್ತಾ ಇದೆನಾ, ಅಥವಾ ಬಿಡುಗಡೆನೆ ಆಗಿಲ್ವಾ ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಆರ್ ಅಶೋಕ್ ಅವರು ಈಗಾಗಲೇ ನೋಡ್ಕೊಂಡ್ರು, ಹದಿನಾರನೇ ಕಂತಿನ ಹಣ ಈಗ ಬಿಡುಗಡೆ ಮಾಡ್ತೀವಿ, ಆಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳೇ ಹೇಳ್ತಾ ಇದ್ದಾರೆ. ಆದ್ರೆ ಜನರಿಗೆ ಹಣನೇ ಹೋಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಆ, ಇಲ್ಲಿ ಮಾಧ್ಯಮದಲ್ಲಿ ಚರ್ಚೆ ನಡೆಸಿದ್ರು. ಅಂತದ್ರಲ್ಲಿ ಇನ್ನು ಎರಡು ದಿನಗಳಲ್ಲಿ ಸರ್ಕಾರ ಜನರಿಗೆ ಹಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಖಡಕ್ ಎಚ್ಚರಿಕೆಯನ್ನ ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಆರ್ ಅಶೋಕ್ ಅವರು ಇದರ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಾದ ತಕ್ಷಣ ಈಗಾಗಲೇ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಜಮಾ ಮಾಡೋದ್ರ ಬಗ್ಗೆ. ಸೊ ಈಗಾಗಲೇ ನಿಮಗೆ ಟ್ರಯಲ್ ಕೂಡ ಮಾಡಿದ್ದಾರೆ. ಸುಮಾರು ಎರಡರಿಂದ ಐದು ಅಥವಾ ಏಳು ಪರ್ಸೆಂಟ್ ಫಲಾನುಭವಿಗಳಿಗೆ ಆದ್ರೂ ಈಗಾಗಲೇ ಹಣ ಜಮಾ ಆಗಿದೆ. ಯಾಕಪ್ಪ ಅಂದ್ರೆ ಹದಿನಾರನೇ ಕಂತಿನಲ್ಲಿ ಆಲ್ರೆಡಿ ಡಿಲೇ ಆಗಿತ್ತು, ಲೇಟ್ ಆಗಿ ಹಣ ಜಮಾ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರು. ಯಾಕಂದ್ರೆ ಡಿಲೇ ಆಲ್ರೆಡಿ ಆಗಿತ್ತು, ಲೇಟ್ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಆಗತ್ತಾ ಅನ್ನುವಂಥದ್ರ ಬಗ್ಗೆ ಚೆಕ್ ಮಾಡೋದ್ರಗೋಸ್ಕರ ಎರಡರಿಂದ ಸುಮಾರು ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಜಮಾ ಮಾಡ್ತಕ್ಕಂಥದ್ದು. ಅಂತದ್ರಲ್ಲಿ ಏನೂ ತಾಂತ್ರಿಕ ದೋಷ ಕಂಡಿಲ್ಲ. ಸೊ ಇನ್ನೇನು ನಿಮಗೆ ಹಣ ಜಮಾ ಮಾಡ್ತಕ್ಕಂತಹ ಒಂದು ಕೆಲಸ ಮಾಡ್ಬೇಕಾಗಿದೆ. ಸೊ ಇಂತಹ ಸಂದರ್ಭದಲ್ಲಿ ಈಗಾಗಲೇ ಆಲ್ರೆಡಿ ಜಮಾ ಆಗ್ಲಕ್ಕ ಆಗ್ಬೇಕಾಗಿತ್ತು. ಅಂತದ್ರಲ್ಲಿ ನಿಮಗೆ ಗೊತ್ತಿರುವಂತಹ ವಿಷಯ, ಅಂತಹ ಒಂದು ಸಂದರ್ಭದಲ್ಲಿನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಆಕ್ಸಿಡೆಂಟ್ ಆಗಿರುವಂತಹ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಡಿಲೇ ಆಯ್ತಪ್ಪ, ಮತ್ತೇನಿಲ್ಲ. ಸೊ ಇಲ್ಲಿ ಡಿಲೇ ಆಗ್ತಾ ಇದೆ, ಇಲ್ಲ ಅನ್ನೋದಿಲ್ಲ. ಅಂತದ್ರಲ್ಲಿ ಮೊದಲು ಕೂಡ ಹನ್ನೊಂದನೇ ಕಂತಿನಲ್ಲಿ ಕೂಡ ಡಿಲೇ ಆಗಿತ್ತು, ಏಳನೇ ಕಂತಿನಲ್ಲಿ ಕೂಡ ಡಿಲೇ ಆಗಿತ್ತು. ಈ ರೀತಿ ಸಾಕಷ್ಟು ಕಡೆ ನಾವು ಕಂಡಿದೀವಿ. ಆದ್ರೆ ಮತ್ತೆ ಮತ್ತೆ ಸರಿಯಾದ ಟೈಮ್ಗೆ ಹಣವನ್ನ ಹಾಕಿರುವುದನ್ನು ಕೂಡ ನಾವು ಕಂಡಿದೀವಿ, ಹೌದಲ್ವಾ? ಸೊ ಹೀಗಾಗಿ ನಾವು ಒಂದ್ ಸ್ವಲ್ಪ ಸಹಕರಿಸಬೇಕಾಗತ್ತೆ ಇಂತಹ ಸಂದರ್ಭದಲ್ಲಿ. ಆ ಸರ್ಕಾರ ಈಗ ನೋಡಿ, ನಿಮ್ಗೆ ಒಂದು ಯೋಜನೆ ಮುಖಾಂತರ ಹಣ ಕೊಡ್ತಾ ಇದೆ ಅಂದ್ರೆ ಸ್ವಲ್ಪ ಸಹಕರಿಸೋಣ. ಇನ್ನೂ ಕೂಡ ಜಮಾ ಮಾಡ್ಲಿಲ್ಲ ಅಂದ್ರೆ ಆಕ್ರೋಶ ವ್ಯಕ್ತಪಡಿಸೋದು ಮತ್ತೆ ಆ ಒಂದು ಪ್ರತಿಭಟನೆ ಕೂಡ ಮಾಡ್ಬೇಕಾಗಿ ಮಾಡ್ಬೇಕಾಗಿರುವಂತಹ ಸಂದರ್ಭ ಕೂಡ ಬರತ್ತೆ. ಈಗ ಸದ್ಯಕ್ಕೆ ಆರ್ ಅಶೋಕ್ ಅವರು ಕೂಡ ಎಚ್ಚರಿಕೆಯನ್ನ ಕೊಡ್ತಕ್ಕಂಥದ್ದು. ಇದರ ಮೇರೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಎರಡು ದಿನಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹಾಕ್ತಾ ಇದೀವಿ. ಇನ್ನು ನಮ್ಮ ಸಂ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರನೂ ಕೂಡ ನಾವು ಮಾತುಕತೆ ಮಾಡಿದೀನಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ಸದ್ಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಬೆಡ್ ರೆಸ್ಟ್ ಹೇಳಿದ್ದಾರೆ. ಸೊ ಅವ್ರಿಗೆ ಗೊತ್ತಿರುವಂತಹ ವಿಷಯ ನಿಮಗೆ ಮತ್ತೊಮ್ಮೆ ಏನ್ ರಿಪೀಟ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ. ಸೊ ಅವರು ಬೆನ್ನ ಮೂಳೆ ಸೀಳಿರುವಂತದ್ದು, ಸೊ ಹೀಗಾಗಿ ಅವ್ರಿಗೆ ಬೆಡ್ ರೆಸ್ಟ್ ಹೇಳಿದ್ದಾರೆ. ಸೊ ಅದಕ್ಕೆ ಅವರು ನಿಮಗೆ ಬಂದು ಅಪ್ಡೇಟ್ ಅನ್ನ ಕೊಡುವಂತಹ ಸಾಧ್ಯತೆ ಇಲ್ಲ. ಸೊ ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳಿಗೆ, ಅಧಿಕಾರಿಗಳಿಗೆ ಒಂದು ಹೇಳಿಕೆಯನ್ನ ಕೊಟ್ಟು ಸೊ ಅದನ್ನ ನಿಮಗೆ ಸರಿಯಾದ ಟೈಮ್ಗೆ ಹಣ ಜಮಾ ಮಾಡ್ಲಿಕ್ಕೆ ಒಂದು ಅಪ್ಡೇಟ್ ಅನ್ನ ಕೊಡ್ತೇವೆ ಅಂತ ಹೇಳಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಇನ್ಮೇಲಿಂದ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ನು ನಿಮಗೆ ಸ್ಪೀಡ್ ಆಗಿ ಜಮಾ ಆಗತ್ತೆ ಅಂತ ಹೇಳ್ಬೋದು ನೋಡಿ. ಸೊ ಅತಿ ಸ್ಪೀಡ್ ಆಗಿ ಜಮಾ ಮಾಡಿದ್ರೆ ಟೋಟಲಿ ಹತ್ತು ದಿನ ಆದ್ರೂ ಟೈಮ್ ಬೇಕೇ ಬೇಕಾಗತ್ತೆ. ಎಷ್ಟು ಸ್ಪೀಡ್ ಮಾಡಿದ್ರು ಸಹಿತ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಮಾಡ್ಲಿಕ್ಕೆ ಸುಮಾರು ಹತ್ತು ದಿನ ಆದ್ರೂ ಟೈಮ್ ಬೇಕಾಗತ್ತೆ. ಇದು ಫೆಬ್ರವರಿ ಐದನೇ ತಾರೀಕು ಒಳಗೂ ಕೂಡ ನಿಮ್ಗೆ ಹಣ ಬರ್ತಾನೆ ಇರತ್ತೆ. ಸದ್ಯಕ್ಕೆ ನಿಮಗೆ ಇದು ಆಲ್ರೆಡಿ ಬರ್ಬೇಕಾಗಿತ್ತು, ಕ್ಲಿಯರ್ ಆಗ್ಬೇಕಾಗಿತ್ತು, ಏನೋ ಕಾರಣಾಂತರಗಳಿಂದ ಮುಂದೂಡಲಾಗಿತ್ತು. ಇಂದು ಬಿಡುಗಡೆ ಮಾಡ್ತೇವೆ, ನಾಳೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಸರ್ಕಾರ ಅಪ್ಡೇಟ್ ಕೊಡ್ತು. ನಾವು ಅದೇ ರೀತಿ ನಿಮಗೆ ಅಪ್ಡೇಟ್ ಕೊಟ್ಟಿವಿ. ಯಾಕಂದ್ರೆ ಅವ್ರು ಏನ್ ಇನ್ಫಾರ್ಮೇಶನ್ ಕೊಡ್ತಾರೆ ನೋಡಿ, ಸೊ ಅದನ್ನೇ ನಾವು ನಿಮಗೆ ಕೊಡ್ಬೇಕಾಗತ್ತೆ. ಸೊ ಅವರು ಜಮಾ ಮಾಡ್ಲಿಲ್ಲ ಅಂದ್ರು ಜಮಾ ಮಾಡ್ತಾರಂತ ನಾವು ಹೇಳಿಕ್ ಬರೋದಿಲ್ಲ. ಅವ್ರು ಈ ಟೈಮ್ಗೆ ಜಮಾ ಮಾಡ್ತಾರ ಅಂತ ಹೇಳಿದ್ರೆ ಆ ಟೈಮ್ಗೆನೆ ಜಮಾ ಮಾಡ್ತಾರೆ ಅಂತ ಹೇಳ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಆ ಒಂದು ಟೈಮ್ಗೆ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ಸರ್ಕಾರ ಅದನ್ನ ತಪ್ಪನ್ನ ನಮ್ಮ ಮೇಲೆ ಹೇರಿಸ್ತೀರಾ. ಸೊ ನಾವು ಅವ್ರು ಏನ್ ಅಪ್ಡೇಟ್ ಕೊಡ್ತಾರೆ ನೋಡಿ, ಅದನ್ನ ನಾವು ಅಪ್ಡೇಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಮಾತ್ರ. ಅವರು ಸರಿಯಾದ ಟೈಮ್ಗೆ ಹಾಕ್ಲಿಲ್ಲಪ್ಪ ಅಂದ್ರೆ ಅಮೌಂಟ್ ಅನ್ನ, ಸೊ ಅದು ಅವ್ರಿಗೆ ಸಂಬಂಧಪಟ್ಟಿರತ್ತೆ. ಸೊ ನೋಡಿ, ಈಗ ಸದ್ಯಕ್ಕೆ ಆರ್ ಅಶೋಕ್ ಅವರು ಈ ರೀತಿ ಕೇಳಿದ್ರು. ಮತ್ತೆ ಈಗ ಸಿಎಂ ಅವರು ಕೂಡ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸದ್ಯದಲ್ಲಿ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ ಸ್ಪೀಡ್ ಆಗಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಇಷ್ಟು ಅಪ್ಡೇಟ್ ನಮ್ಗೆ ಸಿಕ್ಕಿತ್ತು, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅದ್ರ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.